ಈಗ ಕಟ್ ಮಾಡೋಣ. ಬ್ಲೌಸ್ ಉದ್ದ ಹೇಳಮ್ಮ. ಈಗ ನಾವು ತೋಳು ಕಟ್ ಮಾಡ್ಕೊಳ್ಳೋಣ. ತೋಳು ಕಟ್ ಮಾಡೋದಕ್ಕೆ ಇಲ್ಲಿ ಲೈನಿಂಗ್ ಫೋಲ್ಡ್ ಮಾಡ್ಕೊಂಡಿದ್ದೀವಿ, 2 ಲೇಯರ್ಸ್. ಇದನ್ನು ನೀಟಾಗಿ ಹಿಂಗೆ ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. ಉದ್ದ ತೋಳು ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಎಷ್ಟಮ್ಮ ತೋಳು? ಮಾರ್ಕಿಂಗ್ ಚಾಕ್ ಕೊಡು.
ತೋಳು 8. 8 8.
8 ಇಂಚ್ ಸಾಕು ಅವಳಿಗೆ ಉದ್ದ.
ಹ್ಞೂ ಹ್ಞೂ ಹ್ಞೂ
ರೆಡಿ 8 ಇಂಚ್ ಸಾಕಾ? ಹಂಗಾಗಿ 9 ಇಂಚ್ ತೊಗೊಬೇಕು ನಾವು, 1 ಇಂಚ್ ಎಕ್ಸ್ಟ್ರಾ ತೊಗೊಬೇಕು.
ಹ್ಞೂ ಹ್ಞೂ
9 ಇಂಚ್ ತೊಗೊತಾ ಇದ್ದೀನಿ. ಅವಳಿಗೆ ರೆಡಿ 8 ಬೇಕಾಗಿರೋದ್ರಿಂದ 1 ಇಂಚ್ ಮಾರ್ಜಿನ್ಗೋಸ್ಕರ ತೊಗೊಂಡಿದ್ದೀವಿ. ಮತ್ತು ಮೇಲಿನಿಂದ ಒಂದು 2.5ಗೆ ಮಾಡ್ಕೊಳ್ಳೋಣ, ಯಾಕಂದರೆ ತುಂಬ ಚಿಕ್ಕ ಅಳತೆ ಅಲ್ವಾ. ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ?
12.
12 ಐತಾ?
ಹ್ಞೂ ಹ್ಞೂ 12.
ಫುಲ್ ರೌಂಡಿಂಗ್ 12? ಹಂಗಾರೆ ಅದ್ರಲ್ಲಿ 6. ನೀನು ತಗೊಂಡ್ರೆ ಅದ್ರಲ್ಲಿ ಏನಾಗುತ್ತೆ ಅಂದರೆ, ನಾವು ತಗೊಳುವಾಗ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ತಗೊಂಡಿರ್ತೀವಿ, 5.5 ಸಾಕು. ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ.
ಹ್ಞೂ
ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ನಾನು 2.5 ತಗೊಂಡಿದ್ದೀನಿ. ಜಾಸ್ತಿ ದೊಡ್ಡ ಅಳತೆ ಆಗಿದ್ರೆ 3.5 ಇಂಚು 3 ಇಂಚು ಹಂಗೆ ಹೋಗ್ಬೇಕಾಗಿತ್ತು. ಇಷ್ಟಕ್ಕೆ ಜಾಸ್ತಿ ಅನಿಸ್ತಾ ಇತ್ತು ಇದು. ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ತೋಳಾಯಿತು ರೆಡಿ. ಈಗ ಬಾಡಿ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಮೇಯ್ನ್ ಬಟ್ಟೆ ಬಂದು ಇದು. ಇದನ್ನಿಟ್ಟು ಆಮೇಲೆ ಕಟ್ ಮಾಡೋದನ್ನು ತೋರಿಸ್ತೀನಿ. ಈಗ ಉಳ್ದಿರೋಂಥ ಬಟ್ಟೆ ಏನಿರುತ್ತೆ, ನಾವು ತೋಳಿಗೆ ಫಸ್ಟ್ ಕಟ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಉಳ್ದಿರೋಂಥ ಬಟ್ಟೆನ ಹಿಂಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾನು ಮಧ್ಯಕ್ಕೆ ಮತ್ತೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ.
ಹ್ಞೂ
ಅಂದರೆ ಹಿಂಗೆ ಮಧ್ಯಕ್ಕೆ ತಗೊಳ್ರಿ, ಹಾಕ್ಕೊಳ್ರಿ.
ಹ್ಞೂ
ಅದನ್ನು ಏನು ಮಾಡಬೇಕು, 2 ಫೋಲ್ಡ್ ಹಾಕ್ಕೊಂಡಿದ್ದೀವಿ ನೋಡು. 2 ಫೋಲ್ಡ್ ಹಾಕ್ಕೊಂಡು ಮತ್ತೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ, ಸರಿನಾ?
ಹ್ಞೂ
ನಾರ್ಮಲಾಗಿ ಬ್ಲೌಸ್ ಏನು ಫೋಲ್ಡಿಂಗ್ ಮಾಡ್ಕೊತೀವೋ ಅದು ಸ್ವಿಚ್ ಹಾಕಲ್ಲಿ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಐರನ್ ಮಾಡ್ಕೊಳ್ಳಿ. ಇಲ್ಲಿ ಫ್ರಂಟ್ ಉದ್ದ ಬ್ಯಾಕ್ ಉದ್ದ ಎರಡು ಸೇಮ್ ತಗೊತೀವಿ ಬ್ಲೌಸ್ಗೆ, ಲಂಗ ಬ್ಲೌಸ್ಗೆ.
ಹ್ಞೂ.
ಇರಲಿ ಬಿಡು. ಈಗೇನು ಮಾಡೋಣ, ಬ್ಲೌಸ್ ಲೆಂತ್ ಎಷ್ಟೈತೆ?
ಬ್ಲೌಸ್ ಲೆಂತು 8, ರೌಂಡು 8.
ಬ್ಲೌಸ್ ಲೆಂತ್ ಅಲ್ಲ, ತೋಳುದ್ದ ಹತ್ತೈತೆ.
ಬ್ಲೌಸ್ ಲೆಂತಾ 10 10.
ನಾವೊಂದು ನೀನು ತುಂಡ ಶಾರ್ಟ್ಸಿಗೆ, ನೀನು ಕ್ರಾಪ್ ಟಾಪಿಗೆ ಅಂತ ಮಾಡ್ಕೊಂಬಂದಿದ್ದು 10 ಇಂಚು.
ಹ್ಞೂ 12. ಹ್ಞೂ
ನಾನಿಲ್ಲಿ 12 ಇಂಚ್ ತಗೊತಾ ಇದ್ದೀನಿ. ಮತ್ತು ಕೆಳಗಡೆ ಕೂಡ ಫ್ರಿಲ್ ಕೊಡ್ತೀವಿ, ಅಂದರೆ ಇದಕ್ಕೆ ಫುಲ್ಲು ಬ್ಯಾಕು ಫ್ರಂಟ್ ಎಲ್ಲ ಫ್ರಿಲ್ ಕೊಡ್ತೀವಿ ಒಂದು 5 ಇಂಚು. ಟೋಟಲ್ 17 ಇಂಚ್ ಬರೋ ಥರ ನೋಡ್ಕೊಳ್ಳೋಣ. ಅವಳಾಗಲೇ ಎಷ್ಟನೇ ಕ್ಲಾಸು?
ಥರ್ಡ್.
ಥರ್ಡ್ ಐನಾ? ಓಕೆ, ಸಾಕಾಗತ್ತೆ. ಈಗ 12 ಇಂಚು ತಗೊಳ್ಳೋಣ.
ಹ್ಞೂ.
ಟೋಟಲಾಗಿ 12 ಇಂಚ್ ಇಟ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಮಾಡ್ಕೊಳ್ಳೋಣ. ಚೆಸ್ಟ್ ಎಷ್ಟೈತೆ?
26.
26. ಅದರ ನಾಲ್ಕನೇ ಒಂದು ಭಾಗ 6. ಏಯ್ ಅಳ್ಳಾಡಿಸ್ಬೇಡ ಇದನ್ನು. ಎಷ್ಟು ನೋಡು, 26 ಇಂಟು ನಾಲ್ಕಾ? ಹಾಂ, ಆರೂವರೆ ಅಲ್ಲ, ಆರೂವರೆ. ಅವಳ ಚೆಸ್ಟ್ ಬಂದು ಕರೆಕ್ಟಾಗಿ ಆರೂವರೆ ಐತೆ. ನಾವು 1 ಇಂಚು ಅಥವಾ 1.5 ಇಂಚು ಲೂಸಿಂಗ್ ತಗೊಳ್ಳೋಣ, ಯಾಕಂದರೆ ಅಷ್ಟೇ ತಗೊಂಡ್ರೆ ಕಡಿಮೆ ಆಗಿಬಿಡುತ್ತೆ. ನಾನು ಇಲ್ಲಿ ಒಂದು ಲಂಗ ಬ್ಲೌಸ್ ಆಗಿರೋದ್ರಿಂದ ನಾವು ಬ್ಲೌಸ್ಗಳಿಗೆಲ್ಲ ಏನು ಕರೆಕ್ಟ್ ಫಿಟ್ಟಿಂಗ್ ಇಟ್ಕೊತೀವಿ, ಲಂಗ ಬ್ಲೌಸ್ಗೆ ಅಷ್ಟೊಂದು ಕರೆಕ್ಟ್ ಫಿಟ್ಟಿಂಗ್ ಇಟ್ಕೊಳಕ್ಕಾಗಲ್ಲ. ಹಂಗಾಗಿ ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾವನ್ನು ತಗೊತಾ ಇದ್ದೀನಿ. ಅಳತೆಗಿಂತ 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇದು ಬಂದು ಕರೆಕ್ಟ್ ಅಳತೆ ಬಂದು, ಸರಿನಾ? ಇದು ಬ್ಲೌಸ್ ಲೆಂತು. ಈಗ ಅವಳದು ಬಂದು ನೆಕ್ಕನ್ನು ಬಂದು ನಾವು 2 ಇಂಚಸ್ಸನ್ನು ತೆಗೆದುಕೊಳ್ಳೋಣ. 2 ಇಂಚು ನೆಕ್ಕು, ಶೋಲ್ಡರ್ ಬಂದು ಒಂದು 2.5 ತೆಗೆದುಕೊಳ್ಳೋಣ, ಸಾಕು. ಇಲ್ಲಿ ಬಂದು ಒಂದು 4.5ಗೆ ಅಥವಾ 5 ಇಂಚಸ್ಗೆ ಇಟ್ಕೊಳ್ಳೋಣ. ಆರ್ಮೋಲನ್ನು 5 ಇಂಚಸ್ಗೆ ಇಟ್ಕೊಳ್ಳೋಣ. ಮತ್ತು ಇಲ್ಲಿ ಕಂಪಲ್ಸರಿ ನಾವು ಲಂಗ ಬ್ಲೌಸ್ಗಾಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ಇಲ್ಲಿ ನಾವು ಒಂದು ಹಾಫ್ ಇಂಚು ಇದನ್ನು ಕೊಡಲೇಬೇಕು. ಯಾವುದಕ್ಕಾನ ಮಾಡ್ಕೊಂಡು ನೀನು ಗೊತ್ತಿಲ್ಲ, ಈ ಥರನೇ ಕೊಡಬೇಕು. ಇಲ್ಲಿ ಬಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಅಷ್ಟೇ, ಏನು ಬೇಡ. ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ, 1 ಇಂಚಿಗೆ ಶೇಪ್ ಕೊಟ್ಕೊಳ್ಳಿ. ಇದು ಬಂದು ಬ್ಯಾಕ್ ಪಾರ್ಟು. ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಒಳಗಡೆಗೆ ತಗೊಂಡು ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಟ್ಕೊ, ಸರಿನಾ? ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ನೆಕ್ ಫ್ರಂಟ್ ಬಂದು ನೀನೇನಾದರೂ ಡಿಸೈನ್ ಮಾಡ್ತೀನಿ ಅಂದರೆ ಕ್ಯಾನ್ವಾಸ್ ಯೂಸ್ ಮಾಡು, ಚೆನ್ನಾಗಿರ್ತೈತೆ. ಒಂದು 4.5ಗೆ ಮಾಡ್ಕೊಳ್ಳೋಣ, ಯಾಕಂದರೆ
ಆ ಶೇಪ್ ಇಟ್ಟರೆ ಆಂಟಿ, ಬ್ಲೌಸಲ್ಲಿ ಐತಲ್ಲ ಅದು ಚೆನ್ನಾಗಿದೆ.
ಯಾವ ಬ್ಲೌಸ್? ಹಾಂ, ಅದು ಶೇಪ್ ಬಂದು ಈ ಥರ ಇಡ್ತೀನಿ ಅಂದರೆ ಕ್ಯಾನ್ವಾಸನ್ನು ಯೂಸ್ ಮಾಡಬೇಕು ನೀನು.
ಅದು ಗ್ರೀನ್ ಬ್ಲೌಸ್.
ಕ್ಯಾನ್ವಾಸನ್ನು ಯೂಸ್ ಮಾಡು, ಈ ಥರ ತೆಗೆದುಕೊ, ಆಯಿತಾ? ಈಗ ಇಷ್ಟು ಕಟ್ ಮಾಡ್ಕೊಳ್ಳೋಣ. ಸೊಂಟ ಬಂದು ನೀವು ಬಂದು ಈ ಏನು ಮೇಲಿನಿಂದ ಒಂದು 8 ಇಂಚು ಅಥವಾ 8.5ಗೆ, 8 ಇಂಚಿಗೆ ರೆಡಿ ಅಂದರೆ 8.5ಗೆ ತೊಗೊಬೇಕಾಗತ್ತೆ ನಾವು ಸೊಂಟವನ್ನು. ಯಾಕಂದರೆ ಅವಳು ಚಿಕ್ಕಳತೆ ಅಲ್ವಾ, ಹಂಗಾಗಿ ಇಲ್ಲಿ ಬಂದು ಒಂದು ಹಾಫ್ ಇಂಚು ಶೇಪ್ಗೋಸ್ಕರ ಒಂದು ಹಾಫ್ ಇಂಚು ಹಿಂಗೆ ತೆಗೆದುಕೊಳ್ಳೋಣ, ಸರಿನಾ? ಸ್ಟಿಚಿಂಗ್ ಬಂದು ಇಲ್ಲಿಗೆ ಹಾಕೊಂಡ್ರೆ ಆಯಿತು. ಈ ಥರ ಈಗ ಕಟ್ ಮಾಡೋಣ ಇದನ್ನು. ಇದು ಮೇಲ್ಗಡೆ ಪಾರ್ಟು, ಇನ್ನೊಂದು ಪಾರ್ಟನ್ನು ಕೆಳಗಡೆಗೆ, ಅದಕ್ಕೆ ಲೈನಿಂಗ್ ಬೇಡ, ನಾವು ಫ್ರಿಲ್ ಕೊಡ್ತೀವಲ್ಲ ಅದಕ್ಕೆ ಲೈನಿಂಗ್ ಬೇಡ.
ಆಂಟಿ, ಫೋರ್ ಫೋಲ್ಡು ಕಟ್ ಮಾಡೋದಾ?
ಹ್ಞೂ, ಎಲ್ಲನೂ ಕಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕು ನೀವು ಅಂದರೆ, ಏನು ಬ್ಯಾಕ್ ಪಾರ್ಟ್ ಇರುತ್ತೆ ಅದನ್ನು ಕಟ್ ಮಾಡ್ಕೊಂಡು ತೆಗೆದ್ಬಿಡಿ. ಬ್ಯಾಕ್ ಪಾರ್ಟು ಇದು ಬಂದು ಶೋಲ್ಡರು ಆರಿಸ್ಬಿಡು. ಶೋಲ್ಡರ್ ಬಂದು 4 ಲೇಯರ್ಗಳನ್ನು ಕಟ್ ಮಾಡಬೇಕು. ಇದು ಸ್ವಿಚ್ ಆರಿಸ್ತಾ
ಆರಿಸಿದ್ದೀನಿ ಮ್ಯಾಮ್.
ಇದು ಬಂದು ಬ್ಯಾಕ್ ಪಾರ್ಟು. ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಳ್ಳಿ. ಇದೇನು ಗೊತ್ತಾ, ಕ್ಯಾನ್ವಾಸನ್ನು ತೆಗೆದುಕೊಂಡು 2 ಇಂಚ್ಗೆ ಕ್ಯಾನ್ವಾಸನ್ನು ಕರೆಕ್ಟಾಗಿ ಸ್ಟಿಚ್ ಕಟಿಂಗ್ ಮಾಡ್ಕೊ. ಫ್ರಂಟ್ಗೂ ಅಷ್ಟೇ ಬ್ಯಾಕಿಗೂ ಅಷ್ಟೇ ಕ್ಯಾನ್ವಾಸ್ ಯೂಸ್ ಮಾಡಿ. ಲಂಗ ಬ್ಲೌಸ್ ಅವಾಗ ಸ್ಟಿಫಾಗಿ ಚೆನ್ನಾಗಿ ಬರುತ್ತೆ. ಇದು ಬ್ಯಾಕ್ ಪಾರ್ಟಲ್ಲಿ ಇನ್ನೇನು ಕಟಿಂಗ್ ಬರಲ್ಲ. ಫ್ರಂಟ್ ಪಾರ್ಟಲ್ಲಿ ಏನು ಇದು ಮಾರ್ಕಿಂಗ್ ಹಾಕ್ಕೊಂಡಿರ್ತೀವಿ ಇದಕ್ಕೆ, ಅದನ್ನು ಕಟ್ ಮಾಡ್ಕೊಳ್ಳೋಣ. ನೀನು ಕ್ರಾಪ್ ಟಾಪ್ ಅಂದಲ್ಲ, ಸೇಮೇ ಇರುತ್ತೆ. ಇದು ಹಿಂಗೆ ಕಟ್ ಮಾಡ್ಕೊಂಡ್ರೆ ಆಯಿತು ಅಷ್ಟೇ.
ಅದಕ್ಕೆ ಅದೇ ಥರ ಹೊಲಿಯೋದು.
ಇಷ್ಟೇ ಕಟ್ ಮಾಡು, ಇಷ್ಟು ತಗೊಂಡ್ರೆ ಸಾಕಾಗತ್ತೆ ನೋಡು. ಇಷ್ಟು. ಇದು ಬಂದು ಫ್ರಂಟ್ ಪಾರ್ಟು ಈ ಥರ ಬರುತ್ತೆ. ಬ್ಯಾಕಲ್ಲಿ ಓಪನ್ ಬರುತ್ತೆ. ಇದು ಫ್ರಂಟು, ಇಲ್ಲೇನು ಮಾರ್ಕ್ ಹಾಕಿದ್ದೀನಿ ಇದು ಫ್ರಂಟು, ಇದು ಬ್ಯಾಕು.
ಹ್ಞೂ ಹ್ಞೂ.
ಬ್ಯಾಕಲ್ಲಿ ಫುಲ್ಲು ನೀನು ಕ್ಯಾನ್ವಾಸ್ ಕೊಟ್ಟಾದಮೇಲೆ ನಾವು ಬ್ಯಾಕ್ ಓಪನ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಕ್ಯಾನ್ವಾಸ್ ಕೊಡೋದಕ್ಕೆ ನಿಮ್ಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ಬಂದು ಇಷ್ಟೇ ಇದು ಬ್ಲೌಸ್ದು. ನಾವು ತೋಳು ಕಟ್ಟಿಂಗ್ ಮಾಡೋಣ. ತೋಳು ಕಟ್ಟಿಂಗ್ ಮಾಡೋದಕ್ಕೆ ಇದನ್ನು ನಾನು ಕೆಳಗಡೆ ಫ್ರಿಲ್ಗೂ ಸಹ ಬ್ಲೌಸಲ್ಲಿ ಕೊಡೋದಕ್ಕೆ ಯೂಸ್ ಮಾಡ್ತೀವಿ. ಈಗ ತೋಳು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಯಾಕಂದರೆ ಇದನ್ನು ಕಟ್ ಮಾಡ್ಕೊಂಬೋದಿತ್ತು, ಸ್ಟೋನೆಲ್ಲ ಐತೆ ಅಂತ. ನೀನು ಹೊಲಿಬೇಕಾದ್ರೆ
ಸ್ಟೋನ್ ಕಿತ್ತಾಕ್ಬೇಕು.
ಕಿತ್ತಾಕ್ತೀಯಾ?
ಹ್ಞೂ
ಇಲ್ಲ ಇದೇನೇನೆ, ಇಲ್ಲ ಈ ಥರ ಪ್ಲೈನ್ ಇರಲ್ಲ, ಪ್ಲೈನೇ ಇರಲಿ ಬಿಡು.
ಹ್ಞೂ ಸರಿ, ಹಿಂಗಾದ್ರೂ ಸರಿ. ಅದು ಗ್ರ್ಯಾಂಡಾಗಿರ್ತದೆ, ಪ್ಲೇನ್ ಕೊಟ್ಟರೆ ಚೆನ್ನಾಗಿರುತ್ತಲ್ಲ.
ಹ್ಞೂ, ಅದು ಗ್ರ್ಯಾಂಡ್ ಐತಲ್ಲ ಬ್ಲೌಸು.
ಹಾಂ, ಪ್ಲೇನೇ ಕೊಡೋಣ.
ತೋಳು ಕಟಿಂಗ್ ಮಾಡ್ಕೊಳ್ಳೋಣ. ಇದನ್ನು ಕೊಡಿಲಿ. ತೋಳು ಕಟಿಂಗ್ ಏನಿದೆಯೋ
ಇದು ಲೂಸ್ ಐತೆ.
ಸೇಮ್ ಇದು ಎಷ್ಟೈತೋ ಅದು ಕರೆಕ್ಟಾಗೇ ಐತೆ ಹೇಳ್ಬೇಕು ಅಂದರೆ.
ಬಂದಿಲ್ಲ, ಬಂದಿಲ್ಲ ಅಂತ ಇಲ್ಲ. ಹ್ಞೂ.
ಸ್ವಲ್ಪ ಎಕ್ಸ್ಟ್ರಾ ನಂಗೆ ಮಾಡ್ಕೊಳ್ಳಿ, ಕಡಿಮೆ ನಂಗೆ ಮಾಡ್ಕೊಬೇಡಿ.
ಹ್ಞೂ
ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡಿದ್ದೀನಿ. ತೋಳು ಅಷ್ಟೇನೆ, ಇಲ್ಲಿ ಒಂದು ಸ್ವಲ್ಪ ಕೆಳಗಡೆ ನೀನು ಏನು ಹೇಳಿದ್ವಿ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಂಡಿದ್ದೀವಿ ತೋಳಿಗೂ ಕೂಡ.
ಹ್ಞೂ
ಇದನ್ನು ತೋಳು ರೆಡಿ ಆಯ್ತು. ಈಗ ಬಾಡಿ ಪಾರ್ಟ್ಗೆ ಈಗ ಇದು ಪಲ್ಲು ಏನಿತ್ತು ಅದನ್ನು ಇದಕ್ಕೆ ಕೊಡ್ತಾ ಇದ್ದೀವಿ ಕೆಳಗಡೆ. ಈಗ ಏನಿದೆಯೋ ಇದನ್ನು ಫೋಲ್ಡ್ ಮಾಡೋಣ. ಮತ್ತೆ ಆಲ್ಮೋಸ್ಟ್ ಜಾಸ್ತಿ ಬಂದ್ಬಿಡ್ತೈತೆ ಇದು. ಇಷ್ಟು ಮಾತ್ರ ಬರೋ ಥರ ನೋಡ್ಕೊಳ್ಳ, ಇಷ್ಟು ಮಾತ್ರ, ಇದು ಬೇಡ.
ಹ್ಞೂ
ಇಲ್ಲ ಇರಲಿ ಅಂದರೆ ಇರಲಿ, ಇಷ್ಟಕ್ಕೆ ಇರಲ್ಲ ಪರವಾಗಿಲ್ವಾ? ಇಷ್ಟು ಇರಲಿ, ಇದು ಫುಲ್ಲು ಇರಲ್ಲ
ಹೆಂಗೆ ಕಾಣುತ್ತೆ ನನಗೆ
ಹ್ಞೂ ಕೊಡ್ತೀವಿ.
ಅಲ್ಲ. ಆಮೇಲೆ ಯೋಚನೆ ಮಾಡಿರಿ, ಆಮೇಲೆ ಇಷ್ಟೇ ಇರಲಿ ಬಿಡು. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ತಾಯಿದ್ದೀನಿ.
ಪದ್ದು ಇದಕ್ಕೆ ಥ್ರೆಡ್ ಪೈಪಿಂಗ್ ಕತ್ರಿ ನೋಡು, ಯಾವ್ದಾನ ವೇಸ್ಟ್ ಕತ್ರಿ ಐತಾ?
ಹಾಂ, ಇಲ್ಲ ಐತೆ ನೋಡಿ ನನ್ನ ಮಿಷಿನ್ ಹತ್ರ.
ಬಿಡು, ಕಟ್ ಮಾಡಿಬಿಟ್ಟೆ. ಇದು ಬಂದು ಮೇಲ್ಗಡೆ ಪಾರ್ಟಿಗೆ ಕೊಡ್ರಿ.
ಹ್ಞೂ ಹ್ಞೂ.
ಹಾಂ, ಇದು ಮೇಲ್ಗಡೆ ಪಾರ್ಟ್ಗೆ, ಇದು ತೆಗೆದ್ಬಿಡು. ಇನ್ನೇನ್ಕನ ಯೂಸ್ ಮಾಡ್ಕೊಳ್ಳಿ. ಇದು ಫ್ರಂಟು ಬ್ಯಾಕು ಇಲ್ಲ ಪದ್ದು, ಇದು ಫ್ರಂಟು ಅಲ್ಲ, ಅಂದರೆ ಮೇಲ್ಗಡೆ ಎರಡು ಪಾರ್ಟು, ಬ್ಯಾಕು ಮತ್ತು ಫ್ರಂಟು.
ಮೇಲುಗಡೆ ಅಂದ್ರಲ್ಲ. ಹಾಂ. ಹ್ಞೂ.
ಇದು ಇಲ್ಲೈತೆ ನೋಡಿ ಮಾರ್ಕ್ ಮಾಡಿರೋದು. ಇಲ್ಲೊಂದು ಸ್ವಲ್ಪ ಒಳಗಡೆ ಕಟ್, ಇದಕ್ಕೂ ಫ್ರಂಟು ಅಂತ ಹಾಕೋಬೇಕಾದ್ರೆ ನಾನು ಒಂದು ಸ್ವಲ್ಪ ಶೇಪ್ ಹಾಕಿದ್ದೀನಿ ನೋಡು. ಇದು ಫ್ರಂಟು, ಇದು ಬಿ ಅಂತ ಹಾಕು, ಬ್ಯಾಕು. ಇದಿಷ್ಟ ಆದಮೇಲೆ ಈಗ ತೋಳ್ಗಾಯ್ತು. ಈ ಕೆಳಗಡೆ ನಾವು ಇದು ಫ್ರಿಲ್ ಥರ ಕೊಡೋಣ. ಅದಕ್ಕೆ ನಾನಿಲ್ಲಿ ಇದೇನಿದೆಯಾ ಇದನ್ನು ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಕೊಡಬೇಕು. ಫುಲ್ಲು ತೆಗೆದುಕೊಳ್ಳೋಣ ಇದನ್ನು. ಬ್ಯಾಕು ಮತ್ತು ಫ್ರಂಟು ಎರಡೂ ಕೊಡಬೇಕು. ಇದನ್ನು ಫ್ರಂಟಿಗೆ ಕೊಡ್ತೀಯ ನೋಡು. ಈ ಪಾರ್ಟ್ ಏನೈತೆ ಇದನ್ನು ಫುಲ್ಲು ಫ್ರಂಟಿಗೆ ಕೊಟ್ಬಿಡು, ಸ್ಟೋನ್ ಜಾಸ್ತಿ ಇರೋದನ್ನು.
ಹ್ಞೂ.
ಇದನ್ನೇನು ಮಾಡು ನೀನು, ಚಿಕ್ಕ ಚಿಕ್ಕದಾಗಿ, ಇಷ್ಟೊಂದು ಬೇಡ, ಎಷ್ಟು ಅಲ್ಲಿಗೆ 6 ಇಂಚ್ ತಗೊಳ್ಳೋಣ ಸಾಕು. ಕೆಳಗಡೆ ಇದು ಫೋಲ್ಡ್ ಮಾಡ್ತೀಯಾ? ಈ ಥರ ಫೋಲ್ಡ್ ಮಾಡಲ್ವಾ? ಇದು ಫೋಲ್ಡ್ ಮಾಡಿದ್ರೆ ಚೆನ್ನಾಗಿ ಕಾಣಿಸೋದು ನೋಡಿ ಇಷ್ಟು.
ಬೇಡ. ಹ್ಞೂ, ಮಾಡಂಗಿಲ್ಲ.
ಈ ಥರ ಫೋಲ್ಡ್ ಮಾಡು, ಸ್ಟಿಚಿಂಗ್ ಮಾಡು. ಇದನ್ನು ಬಿಟ್ಟು ನಾನು ಲೆಕ್ಕ ತಗೊತಾ ಇದ್ದೀನಿ. ಇದನ್ನು ಬಿಟ್ಟು ನಾನು 6 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಇದೇನು ಮಾಡಬೇಕು ನೀವು ಅಂದರೆ ಇಲ್ಲಿಂದ 3 ಇಂಚ್ ಬಿಟ್ಬಿಡಬೇಕು. ಆಮೇಲೆ ನೀನು ಈ ಥರ ಒಂದೊಂದು ಫ್ರಿಲ್ನ ಕೊಟ್ಕೊಂಡು ಹೋಗಬೇಕು ನೀನು. ಈ ಥರ
ಹ್ಞೂ.
ಈ ಥರ ಬರುತ್ತೆ. ತುಂಬ ತುಂಬ ಹತ್ತತ್ರಕ್ಕೂ ಬೇಡ, ತುಂಬ ದೂರ ದೂರಕ್ಕೂ ಬೇಡ. ಈ ಥರ ಫ್ರಂಟಿಗೆ ಫುಲ್ಲು ಇದು ಬರೋ ಥರ ನೋಡ್ಕೊ, ಆಯಿತಾ?
ಹ್ಞೂ. ಹ್ಞೂ.
ಡೈರೆಕ್ಟಾಗಿ ಬೇಕಾದರೂ ಕೊಡ್ಬೋದು, ಇಲ್ಲ ಅಂದರೆ ಆಮೇಲೆ ಬೇಕಾದರೂ ಕೊಡ್ಬೋದು, ತೊಂದರೆ ಇಲ್ಲ. ಕತ್ರಿ ಪಾಯಿಂಟ್ ಹೋಗ್ಬಿಡ್ತೈತೆ ಸ್ಟೋನ್ ಕಟ್ ಮಾಡಿದ್ರೆ. ತಗೋ, ಇದು ಫ್ರಂಟ್ ಪಾರ್ಟಿಗೆ ಕೊಡು, ಸಾಕಾಗುತ್ತೆ ಆರಾಮಾಗಿ. ಇದು ಬಂದು ಬ್ಯಾಕ್ ಪಾರ್ಟಿಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಇದರಲ್ಲಿ ಕಟ್ ಮಾಡ್ಕೊಳ್ಳೋಣ. ಇಲ್ಲ ನೀನು ಲೈನಿಂಗಲ್ಲಿ ಬೇಕಾದ್ರೂ ಕೊಡ್ಬೋದು, ಲೈನಿಂಗಲ್ಲೇ ಕೊಟ್ಬಿಡು. ಇದನ್ನು ಬ್ಯಾಕ್ ಪಾರ್ಟಿಗೆ ಸೇಮ್ ಅಳತೆ ಕೊಡಿ, ಸೇಮ್ ಅಳತೆ ಕಟ್ ಮಾಡ್ಕೊ, ಆಯಿತಾ? ಹಾಂ, ಇದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ನೀನು ಇದನ್ನು ಬೇಕಾದರೆ ಕೊಡ್ಬೋದು.
ಇದಕ್ಕೆ ಡೋರಿ ಮಾಡ್ಬೇಕಾ ಆಂಟಿ?
ಡೋರಿ ಅವಶ್ಯಕತೆ ಏನಿಲ್ಲ, ಡೋರಿ ಬೇಡ.
ಹ್ಞೂ. ಹ್ಞೂ.
ತಗೋ ಇದು. ಇದು ಬಂದು ರಿಂಗ್ ಪಟ್ಟಿಗೆ,
ಹ್ಞೂ.
ಇದು ಬಂದು ಉಕ್ಕು ಪಟ್ಟಿಗೆ. ಸ್ಟೋನ್ ಕಿತ್ತಾಕು, ಅಷ್ಟೇ ಇರುತ್ತೆ, ಇನ್ನೇನೋ ಚೇಂಜಸ್ ಇರಲ್ಲ. ಕ್ಯಾನ್ವಾಸ್ ಯೂಸ್ ಮಾಡಬೇಕು, ಫ್ರಂಟು ಮತ್ತು ಬ್ಯಾಕು ಕ್ಯಾನ್ವಾಸ್ ಯೂಸ್ ಮಾಡಬೇಕು. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಅಷ್ಟೇ, ಇನ್ನೇನು ಇಲ್ಲ. ಸಖತ್ ಈಸಿ. ಮತ್ತು ಇದನ್ನು ಕೂಡಿಸ್ಕೊಂಡು ತೋಳು ಕೂಡ್ಸೋದು ಗೊತ್ತಲ್ವಾ?
ಹ್ಞೂ.
ಇಷ್ಟೇ ಬ್ಲೌಸು.
ಆಂಟಿ ತಗೋ ಇದು.